ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣ, ಸರ್ಕಾರಕ್ಕೆ ತನಿಖಾ ವರದಿ ಸಲ್ಲಿಸಿದ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ. ಸಂಪುಟದಲ್ಲಿ ಚರ್ಚಿಸಿ ತೀರ್ಮಾನ ಎಂದ ಸಿಎಂ.
ಪದೇ ಪದೇ ಸಿದ್ದರಾಮಯ್ಯ ನಾನೇ ಸಿಎಂ ಅಂತಾರೆ, ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ಸುಮ್ಮನಿದೆ? ಗದಗದಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಪ್ರಶ್ನೆ.
ಸಿಎಂ 5 ವರ್ಷ 10 ವರ್ಷ ಇರ್ತಾರೋ ಗೊತ್ತಿಲ್ಲ. ಸಿದ್ದರಾಮಯ್ಯ ನಂತರ ಡಿಕೆಶಿಗೆ ಅವಕಾಶ ಕೊಡಬೇಕು. ಸಿಎಂಗೆ ಮಾಗಡಿ ಶಾಸಕ HC Balakrishna ಟಾಂಗ್.
2018ಕ್ಕೆ ರಾಜ್ಯದಲ್ಲಿ ನಾವೇ ಅಧಿಕಾರಕ್ಕೆ ಬರೋದು, ಡಿಕೆಶಿಗೆ ಸಿಎಂ ಆಗಲು ಇದೇ ಕೊನೆ ಚಾನ್ಸ್. ಮೈಸೂರಿನಲ್ಲಿ ಜೆಡಿಎಸ್ ಶಾಸಕ ಎ ಮಂಜು ಹೇಳಿಕೆ.
ಸಿಟಿ ರವಿ ಒಂದೇ ಒಂದು ಸೋಲಿಗೆ ಒದ್ದಾಡ್ತಾನೆ. ನಾನು 5 ಬಾರಿ ಚುನಾವಣೆಯಲ್ಲಿ ಸೋತಿದ್ದೇನೆ. ತನ್ನ ಸೋಲಿನ ಜೊತೆ ಸಿಟಿ ರವಿ ಸೋಲು ನೆನಪಿಸಿದ ವಿ ಸೋಮಣ್ಣ.